ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ನಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಸೇರಿದಂತೆ ಇಡೀ ದೇಶದಲ್ಲಿ ಬಿಸಿಲಿನ ತೀವ್ರತೆ ಜಾಸ್ತಿ ಆಗ್ತಿದೆ. ಯಾವಾಗಲೂ AC ವೆದರ್ನಂತಿದ್ದ ರಾಜಧಾನಿ ಬೆಂಗಳೂರಿನಲ್ಲಿ ಭಾನುವಾರ ದಾಖಲೆಯ ತಾಪಮಾನ ರಿಪೋರ್ಟ್ ಆಗಿದೆ. ಏಪ್ರಿಲ್ 28ನೇ ತಾರೀಕು ದಾಖಲೆಯಾಗಿದೆ. ಇದು ಬೆಂಗಳೂರಲ್ಲಿ ಇದುವರೆಗೆ ರೆಕಾರ್ಡ್ ಆಗಿರೋ, ಇತಿಹಾಸದಲ್ಲೇ ರೆಕಾರ್ಡ್ ಆಗಿರೋ ಎರಡನೇ ಅತಿ ದೊಡ್ಡ ಟೆಂಪರೇಚರ್ 38.5 ಡಿಗ್ರಿ ಸೆಲ್ಸಿಯಸ್ ಬೆಂಗಳೂರಲ್ಲಿ ದಾಖಲಾಗಿದೆ. 2016ರ ಏಪ್ರಿಲ್ನಲ್ಲಿ ದಾಖಲಾಗಿದ್ದ 39.2 ಡಿಗ್ರಿ ಸೆಲ್ಸಿಯಸ್ ಇದುವರೆಗಿನ ಆಲ್ ಟೈಮ್ ಹೈ ಆಗಿತ್ತು. ಇವೆರಡು ದಾಖಲೆಗಳನ್ನು ಬಿಟ್ಟರೆ 94 ವರ್ಷಗಳ ಹಿಂದೆ ಅಂದರೆ 1931ರ ಏಪ್ರಿಲ್ನಲ್ಲಿ 38.9 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿತ್ತು. ಇನ್ನು ಈಗ ಎಲ್ಲ ದಾಖಲೆಗಳನ್ನು ಮುರಿದು ಬೆಂಗಳೂರಿನ ಟೆಂಪರೇಚರ್ ಬರೋ ದಿನಗಳಲ್ಲಿ 40 ಡಿಗ್ರಿಗೆ ತಲುಪುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಬಿಸಿಲು ಎಷ್ಟು ಡೇಂಜರ್, ಇದರಿಂದ ಏನೇನು ಸಮಸ್ಯೆಗಳಾಗ್ಬೋದು, ಯಾವ ಆರೋಗ್ಯ ಸಮಸ್ಯೆಗಳಾಗ್ಬೋದು, ಅದಕ್ಕಾಗಿ ಹೇಗೆ ಅಲರ್ಟ್ ಆಗಿರಬೇಕು ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಇನ್ನು 5 ದಿನ ಮಾರಕ Heat Wave. ಕರ್ನಾಟಕದ ಒಳನಾಡಿನಲ್ಲಿ ಇನ್ನೂ 5 ದಿನಗಳ ಕಾಲ, ಕರಾವಳಿಯಲ್ಲಿ ಏಪ್ರಿಲ್ 30ರಿಂದ 3 ದಿನಗಳ ಕಾಲ Heat Wave ಅಬ್ಬರಿಸಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಅದರಲ್ಲೂ ರಾಯಚೂರಲ್ಲಿ ಸರಾಸರಿ 43.3 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಲಿದೆ ಅಂತ ರಾಜ್ಯ ನೈಸರ್ಗಿಕ ವಿಕೋಪ ನಿಗಾ ಕೇಂದ್ರ ಮಾಹಿತಿ ಕೊಟ್ಟಿದೆ. ಒಟ್ಟಾರೆಯಾಗಿ ರಾಜ್ಯದ 83% ಪ್ರದೇಶದಲ್ಲಿ 36ರಿಂದ 42 ಡಿಗ್ರಿ ಸೆಲ್ಸಿಯಸ್, ರಾಯಚೂರು, ಕಲಬುರಗಿ, ವಿಜಯಪುರ, ಬೀದರ್, ಕೊಪ್ಪಳ, ಬಾಗಲಕೋಟೆ, ಯಾದಗಿರಿ, ಬಳ್ಳಾರಿಗಳಲ್ಲಿ 42ರಿಂದ 44 ಡಿಗ್ರಿ ತನಕ ದಾಖಲಾಗಬಹುದು ಅಂತ ಸಂಸ್ಥೆ ಹೇಳಿದೆ. ಮೇ ಆರಂಭದಲ್ಲಿ ಬೆಂಗಳೂರಿಗೆ ಮಳೆಯಾಗುವ ಸಾಧ್ಯತೆ ಇದೆ ಅಂತ IMD predict ಮಾಡಿದೆ. ಏಪ್ರಿಲ್ 30ರಿಂದ ಮೇ 3ರವರೆಗೆ ಬೆಂಗಳೂರು ನಗರ ಸೇರಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ಈ ಜಿಲ್ಲೆಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಳೆಯಾಗತ್ತೆ ಅಂತ IMD ಒಂದು ಸಮಾಧಾನದ ವಿಚಾರ ಹೇಳಿದೆ. ಜೊತೆಗೆ ಬಾಗಲಕೋಟೆ ಸೇರಿ ಈ ಜಿಲ್ಲೆಗಳಲ್ಲಿ ಯೆಲ್ಲೋ ರೈನ್ ಅಲರ್ಟ್ ಕೂಡ ನೀಡಿದೆ. ಆದರೆ ಸದ್ಯಕ್ಕೆ ಈಗಿರೋ Heat Wave ಬಗ್ಗೆ ನಾವು ನೋಡಬೇಕಲ್ಲ, ಮುಂದೆ ಮಳೆ ಬರುತ್ತೆ ಅಂತ ಹೇಳಿ ನಾವು ಇವಾಗ ಬಾಡಿ ಕೂಲ್ ಮಾಡ್ಕೊಳಕ್ಕಾಗಲ್ಲ. ಬನ್ನಿ Heat Wave ಬಗ್ಗೆ ನೋಡೋಣ. ಶತಮಾನದ ದೊಡ್ಡ Heat Wave. ಸ್ನೇಹಿತರೆ, ಸದ್ಯ ಈಗಿರೋ Heat Wave ಈ ಶತಮಾನದ ಅತ್ಯಂತ ದೊಡ್ಡ ಅವಧಿಯ Heat Wave ಅಂತ ಹೇಳಲಾಗ್ತಿದೆ. 2000ನೇ ವರ್ಷದಿಂದ ಇದುವರೆಗೆ ಇಷ್ಟೊಂದು ಲಾಂಗ್ ಡ್ಯೂರೇಷನ್ Heat Wave ವರದಿಯಾಗಿಲ್ಲ. ಈ ಹೀಟ್ ವೇವ್ಗಳು ಜನರ ಮರಣ ದರವನ್ನ 11.7%ನಷ್ಟು ಜಾಸ್ತಿ ಮಾಡ್ತಾ ಇವೆ ಅಂತ ಸ್ಟಡಿ ಹೇಳುತ್ತೆ. ಅದರಲ್ಲೂ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳನ್ನ Heat Wave ಟ್ರಿಗರ್ ಮಾಡುತ್ತೆ. ಸ್ನೇಹಿತರೆ, Heat Wave ಅಂದ್ರೆ ಕೇವಲ ಹೆಚ್ಚಿನ ತಾಪಮಾನ ಅಷ್ಟೇ ಅಲ್ಲ, ತಾಪಮಾನದಿಂದ ಹೆಚ್ಚಿನ ಪ್ರಮಾಣದ ನೀರು ಆವಿಯಾಗೋದ್ರಿಂದ ಕೆಲವೊಮ್ಮೆ ನೀವು ಬಿಸಿಲಲ್ಲಿ ಹೋಗ್ತಿರ್ಬೇಕಾದ್ರೆ ಮೋಡ ಇಲ್ಲದೆ ಹೋದ್ರೂ ಕೂಡ ನಿಮ್ಮ ಮೈ ಮೇಲೆ ನೀರಿನ ಹನಿ ಬಿದ್ದಂಗ ಆಗಬಹುದು.
ಇದಕ್ಕೆ ಕಾರಣ ಗಾಳಿಯಲ್ಲಿರೋ ತೇವಾಂಶ, ಆರ್ದ್ರತೆ ಅಥವಾ ಹ್ಯೂಮಿಡಿಟಿ. ಗಾಳಿಯಲ್ಲಿರೋ ಈ ತೇವಾಂಶ ನಮ್ಮ ದೇಹದ ಮೇಲೆ ಬಿಸಿಲಿನ ಇಂಪ್ಯಾಕ್ಟನ್ನು ಇನ್ನಷ್ಟು ಜಾಸ್ತಿ ಮಾಡುತ್ತೆ. 1980ರಿಂದ 2020ರವರೆಗೆ ಗಾಳಿಯಲ್ಲಿ ಈ ರೀತಿಯ ಆರ್ದ್ರ ಶಾಖ ಅಥವಾ ತೇವಾಂಶ ಶಾಖ ಅಥವಾ ಮಾಯಿಸ್ಟ್ ಹೀಟ್ನ ಒತ್ತಡ 30% ಜಾಸ್ತಿ ಆಗಿದೆ ಅಂತ IMD ಹೇಳಿದೆ. Heat Wave ಪರಿಣಾಮಗಳು ಸ್ನೇಹಿತರೆ, ಮೊದಲನೇದಾಗಿ ಡಿಹೈಡ್ರೇಷನ್, ನಿರ್ಜಲೀಕರಣ ಆಗುತ್ತೆ. ನಮ್ಮ ದೇಹದಲ್ಲಿ ನೀರಿನ ಪ್ರಮಾಣ ಕಮ್ಮಿಯಾಗೋಕೆ ಸೂರ್ಯ ನೇರವಾಗಿ ಕಾರಣ ಆಗ್ತಾನೆ. ಜೊತೆಗೆ ಬೆವರಿನ ಮೂಲಕ ದೇಹವನ್ನು ತಣ್ಣಗೆ ಮಾಡೋ ಚರ್ಮದ ಎಬಿಲಿಟಿ ಕಮ್ಮಿ ಆಗುತ್ತೆ. ಜೊತೆಗೆ ರಕ್ತನಾಳಗಳ ಹಿಗ್ಗುವಿಕೆ, ರಕ್ತ ಸ್ವಲ್ಪ ತಿಕ್ಕಾಗೋದೆಲ್ಲ ಆಗುತ್ತೆ, ಗಟ್ಟಿಯಾಗುತ್ತೆ. ಇದರಿಂದ Thrombosis ಅಂದ್ರೆ ರಕ್ತ ಹೆಪ್ಪುಗಟ್ಟೋ ರಿಸ್ಕ್ ಜಾಸ್ತಿ ಆಗುತ್ತೆ. ಇನ್ನು ವಾತಾವರಣದ ಟೆಂಪರೇಚರ್ ಜೊತೆಗೆ ವಾಯು ಮಾಲಿನ್ಯ ಸೇರಿ ಶ್ವಾಸಕೋಶ ಹಾಗೂ ರಕ್ತನಾಳಗಳಿಗೆ ಇನ್ನಷ್ಟು ಸಮಸ್ಯೆ ಕೊಡುತ್ತೆ. ಅದರಲ್ಲೂ ನವಜಾತ ಶಿಶುಗಳು ಹಾಗೂ ಚಿಕ್ಕ ಮಕ್ಕಳಿಗೆ ಈ ವೆದರ್ ಕಂಡೀಷನ್ ಇನ್ನಷ್ಟು ಎಫೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಮೊದಲನೇದಾಗಿ ಮಕ್ಕಳ ದೇಹದಲ್ಲಿ ವಯಸ್ಕರಿಗಿಂತ ಹೆಚ್ಚಿನ ನೀರಿನ ಅಂಶ ಇರುತ್ತೆ. ಹಾಗಾಗಿ ಹೀಟ್ಗೆ ಮಕ್ಕಳು ಹೆಚ್ಚಾಗಿ ವಲ್ನರಬಲ್ ಆಗಿರ್ತಾರೆ, ಬೇಗ ಅದರ ಪ್ರಭಾವಕ್ಕೊಳಗಾಗ್ತಾರೆ. ಜೊತೆಗೆ ಹೀಟ್ ವೇವ್ಗೆ ಮಹಿಳೆಯರು ಪುರುಷರಿಗಿಂತ ಜಾಸ್ತಿ ಅಫೆಕ್ಟ್ ಆಗ್ತಾರೆ. ಜೊತೆಗೆ ಹಿರಿಯ ನಾಗರಿಕರು, ಡಯಾಬಿಟಿಸ್ ಹಾಗೂ ಇತರ ಕಾಯಿಲೆಗಳು ಇರೋರಿಗೆ Heat Wave ಇನ್ನಷ್ಟು ಸಮಸ್ಯೆ ಕೊಡುತ್ತೆ. ಬ್ರೈನ್ ಸ್ಟ್ರೋಕ್ ರಿಸ್ಕ್ ಹೆಚ್ಚಳ. ಸ್ನೇಹಿತರೆ, ಟೆಂಪರೇಚರ್ ಅತಿಯಾದರೂ ಕಮ್ಮಿ ಆದರೂ ಬ್ರೈನ್ ಸ್ಟ್ರೋಕ್, ಪಾರ್ಶ್ವವಾಯು ಉಂಟಾಗೋ ರಿಸ್ಕ್ ಹೆಚ್ಚಾಗುತ್ತೆ. ಇದಕ್ಕೂ ಕಾರಣ ಆಗಲೇ ಹೇಳಿದ ಹಾಗೆ ರಕ್ತ ಹೆಪ್ಪುಗಟ್ಟುವಿಕೆ ಅಥವಾ Thrombosis. ಹೃದಯದ ಆರ್ಟರೀಸ್ ಅಥವಾ ಅಪಧಮನಿಯಲ್ಲಿ ರಕ್ತ ಹೆಪ್ಪುಗಟ್ಟಿ ಸ್ಟ್ರೋಕ್ಗೆ ದಾರಿ ಮಾಡಿಕೊಡೋ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ಹೀಟ್ ಕಂಡೀಷನ್ನಲ್ಲಿ ಎಕ್ಸಸೈಸ್ ಮಾಡೋದು ತುಂಬಾ ಡೇಂಜರ್. ಕೆಲವರು ಮಧ್ಯಾಹ್ನ ರನ್ನಿಂಗ್ ಎಕ್ಸಸೈಸ್ ಮಾಡಿದ್ರೆ ಬೇಗ ತೂಕ ಇಳಿಸಬಹುದು, ಎಫೆಕ್ಟಿವ್ ಇರುತ್ತೆ ಅಂತ ಹೇಳೋದನ್ನು ನೀವು ಕೇಳಿರ್ಬೋದು. ನನ್ನ ಸ್ನೇಹಿತರು ಕೂಡ ಒಬ್ಬರಿದ್ರು, ಈ ಸಲ ಸಮ್ಮರ್ ಬರಲಿ ನಾನು ಹೊಟ್ಟೆ ಫುಲ್ ಕರಗಿಸ್ಬಿಡ್ತೀನಿ, ಯಾಕೆ ಕೇಳಿದ್ರೆ ಬಿಸಿ ಜಾಸ್ತಿ ಇರುತ್ತೆ, ಫ್ಯಾಟ್ ಅಂಶ ನೀರಾಗಿರುತ್ತೆ ಅಂತ ಹೇಳಿದರು ಅವರು. ಆದರೆ ಸ್ನೇಹಿತರೆ, ನೀವು ಎಷ್ಟೇ ಹೆಲ್ದಿ ಆಗಿದ್ರೂ ಈ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಕಾಲಿನ ನರಗಳಲ್ಲಿ ಉಂಟಾಗೋ ಬ್ಲಡ್ ಕ್ಲಾಟ್ಸ್ ನೇರವಾಗಿ ಶ್ವಾಸಕೋಶಕ್ಕೆ ಹೋಗಿ ಡೆಡ್ಲಿ ಪಲ್ಮನರಿ ಎಂಬಾಲಿಸಮ್ ಅನ್ನೋ ಕಂಡೀಷನ್ ಉಂಟಾಗ್ಬೋದು. ಇದರಿಂದ ರಕ್ತ ಚಲನೆಯ ಪ್ರಮಾಣ ಕಮ್ಮಿಯಾಗಿ ಕಿಡ್ನಿ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹೀಟ್ ವೇವ್ನಿಂದ ನವಜಾತ ಶಿಶುಗಳ ಕಣ್ಣಿನ ಪೊರೆಯ ಸಮಸ್ಯೆ ಬರ್ಬೋದು. ಆಪರೇಷನ್ನ ಗಾಯಗಳು ಹೆಚ್ಚಿನ ಟೆಂಪರೇಚರ್ ಇರುವಾಗ ಬೇಗ ವಾಸಿನೂ ಆಗೋದಿಲ್ಲ. ಪ್ರತಿ 1 ಡಿಗ್ರಿ ಸೆಲ್ಸಿಯಸ್ ಹೆಚ್ಚಳವೂ ಮಾರಕ. ಸ್ನೇಹಿತರೆ, ಈಗಾಗಲೇ ನಮ್ಮ ದೇಶದ ಜನರಲ್ಲಿ ಹೃದಯ ಸಂಬಂಧಿ ರಿಸ್ಕ್ ಫ್ಯಾಕ್ಟರ್ಗಳಾಗಿರೋ ಹೈ ಬ್ಲಡ್ ಪ್ರೆಷರ್, ಡಯಾಬಿಟಿಸ್ ಹಾಗೂ ಒಬೆಸಿಟಿ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನಮ್ಮ ವಾತಾವರಣದ ನಾರ್ಮಲ್ ತಾಪಮಾನ 1 ಡಿಗ್ರಿ ಸೆಲ್ಸಿಯಸ್ ಹೆಚ್ಚಾದರೂ ಕೂಡ ಅದರಿಂದ ಜನ ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗೋ ಚಾನ್ಸಸ್ ಹಲವು ಪಟ್ಟು ಜಾಸ್ತಿ ಆಗುತ್ತೆ. ಈಗಾಗಲೇ ಉತ್ತರಾಖಂಡ್ ಸೇರಿ ಹಲವು ಕಡೆ ಕಾಡ್ಗಿಚ್ಚು ಹತ್ತಿರೋದನ್ನು ಕೂಡ ನೀವು ನೋಡಿರ್ಬೋದು. ಈ ಕಾಡ್ಗಿಚ್ಚಿನಿಂದ ರಿಲೀಸ್ ಆಗೋ Particulate Matter 2.5 ಅಥವಾ PM 2.5 ಹಾಗೂ ozone, carbon monoxide, polycyclic aromatic compounds ಹಾಗೂ ನೈಟ್ರೋಜನ್ ಆಕ್ಸೈಡ್ಗಳು ಜನರಿಗೆ ವ್ಯಾಪಕ ಉರಿಯೂತ ಅಥವಾ ಇನ್ಫ್ಲಮೇಷನ್ ಉಂಟು ಮಾಡ್ತಾ ಇವೆ. ಶ್ವಾಸ ಸಂಬಂಧಿ, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ತುತ್ತಾಗೋ ಚಾನ್ಸಸ್ ಜಾಸ್ತಿ ಮಾಡ್ತಾ ಇದೆ. ಕಾಡ್ಗಿಚ್ಚಿನ ಹೊಗೆಯಲ್ಲಿ ಬರೋ ಬೆನ್ಸೈನ್ ಹಾಗೂ ಫಾರ್ಮಾಲ್ಡಿಹೈಡ್ ಕೆಮಿಕಲ್ಗಳು ಕ್ಯಾನ್ಸರ್ ರಿಸ್ಕ್ ಅನ್ನ ಜಾಸ್ತಿ ಮಾಡ್ತವೆ.
ಸ್ನೇಹಿತರೆ, 2023ರಲ್ಲಿ ಹುಟ್ಟಿದ ಮಕ್ಕಳಿಗೆ ಆ ವರ್ಷ ಅತಿ ಕಡಿಮೆ ಟೆಂಪ್ರೇಚರ್ ಇರೋ ವರ್ಷ ಆಗಿರುತ್ತೆ ಅಂತ ಹೇಳಲಾಗ್ತಿದೆ. ಅಂದರೆ ಇನ್ನು ಮುಂದೆ ಆ ಮಕ್ಕಳು ಅಷ್ಟು ಕಮ್ಮಿ ಟೆಂಪ್ರೇಚರ್ ಇರೋ ವರ್ಷವನ್ನೇ ನೋಡೋಕ್ಕಾಗೋದಿಲ್ಲ ಅಂತ ತಜ್ಞರು ಆಘಾತಕಾರಿ ವಿಚಾರವನ್ನು ಹೊರಗೆ ಹಾಕಿದ್ದಾರೆ. ಈ ಹೀಟ್ ವೇವ್ನಿಂದ ದೇಹದ ಮೇಲೆ ನೇರ ಪರಿಣಾಮ ಆಗೋದ್ರ ಜೊತೆಗೆ ನೀರಿನ ಅಭಾವ, ನೀರು ಹಾಗೂ ರೋಗಕಾರಕಗಳಿಂದ ಕೀಟ ಹರಡುವ ಕಾಯಿಲೆಗಳು, ಹಾಗೆ ನೀರಿನಿಂದ, ರೋಗಕಾರಕಗಳಿಂದ, ಕೀಟಗಳಿಂದ ಹರಡೋ ಕಾಯಿಲೆಗಳು ಜಾಸ್ತಿ ಆಗ್ತವೆ. ಇನ್ನು ಸಾಂಕ್ರಾಮಿಕವಲ್ಲದ ಕಾಯಿಲೆಗಳು ಅಂದರೆ ಆಗಲೇ ಹೇಳಿದ ಹಾಗೆ ಸ್ಟ್ರೋಕ್, Heart Attacks, ಡಯಾಬಿಟೀಸ್, ಶ್ವಾಸ ಸಂಬಂಧಿ ಕಾಯಿಲೆ, ಕ್ಯಾನ್ಸರ್ನಂಥ ಕಾಯಿಲೆಗಳು ಸಿವಿಯರ್ ಆಗ್ಬೋದು. ಜೊತೆಗೆ ಮಾನಸಿಕ ಆರೋಗ್ಯ ಸಮಸ್ಯೆ, ಬೆಳೆ ಕಮ್ಮಿ ಆಗೋದು, ಇಳುವರಿ ಕಮ್ಮಿ ಆಗೋದು, ಅದರಿಂದ ಪೌಷ್ಟಿಕ ಆಹಾರದ ಅಭಾವ, ಅಪೌಷ್ಟಿಕತೆ ಉಂಟಾಗೋದು, ಇದೆಲ್ಲವೂ ಆಗ್ಬೋದು. ಅಷ್ಟು ಮಾತ್ರ ಅಲ್ಲ, ಹವಾಮಾನದ ಪ್ರತಿಕೂಲತೆಯಿಂದ ಉಂಟಾಗೋ ನಿರಾಶ್ರಿತರ ಪ್ರಮಾಣ ಜಾಸ್ತಿಯಾಗಿ ಅವರು ವಲಸೆ ಹೋಗೋದ್ರಿಂದ ಆರೋಗ್ಯ ಸೇವೆಗಳ ಡಿಮಾಂಡ್ ಕೂಡ ಜಾಸ್ತಿ ಆಗ್ಬೋದು. ಮೆಡಿಕಲ್ ಸಪ್ಲೈ ಚೈನ್, ಸಿಬ್ಬಂದಿ ಕೊರತೆ, ಇದೆಲ್ಲವೂ ಉಂಟಾಗ್ಬೋದು. ಆಹಾರ ಗುಣಮಟ್ಟ ಕಮ್ಮಿ ಆಗೋದ್ರಿಂದ ತಕ್ಷಣದ ಪರಿಣಾಮಗಳಿಲ್ಲದೆ ಹೋದರೂ ಕೂಡ ಲಾಂಗ್ ಲಾಸ್ಟಿಂಗ್ ಇಂಪ್ಯಾಕ್ಟ್ ಆಗುತ್ತೆ. 1 ಡಿಗ್ರಿ ಟೆಂಪರೇಚರ್ ಜಾಸ್ತಿ ಆದರೆ ಆಹಾರದ ಇಳುವರಿಯಲ್ಲಿ 10% ಬಿದ್ದು ಹೋಗುತ್ತೆ. ಬೆಳೆಗಳಿಗೆ ಜಿಂಕ್, ಪ್ರೋಟೀನ್ ಹಾಗೂ ಕಬ್ಬಿಣದ ಅಂಶದ ಕೊರತೆ ಉಂಟಾಗುತ್ತೆ. ಅವುಗಳಿಂದ ನಮಗೂ ಮಿನರಲ್ಸ್ನ ಕೊರತೆಯಾಗುತ್ತೆ. ಕೊಲಂಬಿಯಾ ಯೂನಿವರ್ಸಿಟಿ ಡೇಟಾ ಪ್ರಕಾರ ಜಾಗತಿಕ ತಾಪಮಾನ ಹೀಗೆ ಇದ್ರೆ 2050ರ ಟೈಮಿಗೆ ಭಾರತದಲ್ಲಿ 5 ಕೋಟಿ ಜನರಲ್ಲಿ ಜಿಂಕ್ ಕೊರತೆ, 3.8 ಕೋಟಿ ಜನರಿಗೆ ಪ್ರೋಟೀನ್ ಕೊರತೆ, 10.6 ಕೋಟಿ ಮಕ್ಕಳಿಗೆ ಹಾಗೂ 39.6 ಕೋಟಿ ಮಹಿಳೆಯರಿಗೆ ಐರನ್ ಕೊರತೆ ಉಂಟಾಗುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಇದೆಲ್ಲ ಬಿಸಿಲಿನ ಇಂಪ್ಯಾಕ್ಟ್. ಜೊತೆಗೆ ಪ್ರೊಟೆಕ್ಟಿವ್ ಫುಡ್ಸ್ ಅಂತ ಕರೆಸಿಕೊಳ್ಳೋ ಹಣ್ಣು, ತರಕಾರಿ, ಮೀನುಗಳ ಉತ್ಪಾದನೆ ಇಳಿಯುತ್ತೆ. ಡಯಾಬಿಟೀಸ್, ಹೃದಯ ಸಂಬಂಧಿ ಕಾಯಿಲೆಗಳ ರಿಸ್ಕನ್ನು ಕಮ್ಮಿ ಮಾಡೋದೇ ಈ ಆಹಾರಗಳು. ಇವೇ ಇಲ್ಲ ಅಂತ ಹೇಳಿದ್ರೆ ಪರಿಸ್ಥಿತಿ ಇನ್ನಷ್ಟು ಕಷ್ಟ ಆಗುತ್ತೆ. ಸೊ ಬಿಸಿಲು ಕೇವಲ ನಮ್ಮ ಚರ್ಮಕ್ಕಲ್ಲ, ನಮ್ಮ ಹೊಟ್ಟೆ ಮೇಲೂ ನಮ್ಮ ಮೆದುಳಿನ ಮೇಲೂ ಎಫೆಕ್ಟ್ ಮಾಡುತ್ತೆ. ಜೀವ ವೈವಿಧ್ಯತೆ ಕಮ್ಮಿಯಾಗಿ ಪ್ರಾಣಿಗಳ ಹೊಟ್ಟೆಗೂ ಆಹಾರ ಇಲ್ಲದಂತಾಗುತ್ತೆ. ಬಚಾವಾಗೋದು ಹೇಗೆ ಸ್ನೇಹಿತರೆ? ಈ ಸಮಸ್ಯೆ ಇವತ್ತು ನಾಳೆ ಸರಿಯಾಗೋ ಥರದ್ದಲ್ಲ, ಇದು ಬರಬಾರ್ದಾಗಿತ್ತು. ಆದರೆ ನಮ್ಮ ಕೈಯಾರೆ ನಾವೇ ಇದನ್ನು ತಂದ್ಕೊಂಡಿದ್ದೀವಿ. ಕೆಲವೊಂದು ವಿಚಾರಗಳನ್ನು ನೋಡಿದಾಗ ಸದ್ಯಕ್ಕೆ ಈ ಕಂಡೀಷನ್ಗೆ ನಾವೇ ಅಡಾಪ್ಟ್ ಆಗಬೇಕು. ಅದಕ್ಕಾಗಿ ನಗರಗಳಲ್ಲಿ ನೆರಳು ಕೊಡೋ ಹೀಟ್ ಶೆಲ್ಟರ್ಗಳು, ಅಲ್ಲಲ್ಲಿ ಕುಡಿಯೋ ನೀರಿನ ವಾಟರ್ ಸ್ಟೇಷನ್ಗಳು, ಬಿಸಿಲನ್ನು ರಿಫ್ಲೆಕ್ಟ್ ಮಾಡೋ ರೀತಿ ಮೇಲ್ಛಾವಣಿಗಳ ನಿರ್ಮಾಣ ಆಗಬೇಕು. ಮನೆ ಕಟ್ಟುವಾಗ ಹೆಚ್ಚಿನ ಗಾಳಿ ಬರೋ ಥರ ಕಿಟಕಿಗಳನ್ನು ಹಾಕಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಗಿಡ ಮರಗಳಿಗೆ ಜಾಗ ಕೊಟ್ಟು ಡೆವಲಪ್ಮೆಂಟ್ ಮಾಡಬೇಕು. ಇಷ್ಟು ವರ್ಷ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಬಗ್ಗೆ ಯಾವ ಸರ್ಕಾರಗಳು ತಲೆ ಕೆಡಿಸ್ಕೊಂಡಿಲ್ಲ ಬಹಳ. ಆದರೆ ಈಗ ಸಮಸ್ಯೆಗಳು ನಮ್ಮ ಮನೆ ಬಾಗಿಲಿಗೆ ಬಂದಿರೋದ್ರಿಂದ ಅವುಗಳ ಬಗ್ಗೆ ಗಮನ ಹರಿಸಲೇಬೇಕಾಗತ್ತೆ. ಇನ್ನು ವೈಯಕ್ತಿಕ ಮಟ್ಟದಲ್ಲಿ ಸದ್ಯಕ್ಕೆ ಅವಶ್ಯಕತೆ ಇಲ್ಲದೆ ಹೊರಗೆ ಹೋಗೋದನ್ನು, ಅದರಲ್ಲೂ ಕೂಡ ಮಧ್ಯಾಹ್ನದ ಟೈಮ್ನಲ್ಲಿ ಬಿಸಿಲಲ್ಲಿ ಹೋಗೋದನ್ನು ಅವಾಯ್ಡ್ ಮಾಡೋದಷ್ಟೇ ಇರೋ ದಾರಿ, ಬೇರೆ ಜಾಸ್ತಿ ಇಲ್ಲ.
ಮುಖ್ಯವಾಗಿ ಯಾರೆಲ್ಲ ನವಜಾತ ಶಿಶುಗಳು, ಚಿಕ್ಕ ಮಕ್ಕಳು, ಹಿರಿಯ ನಾಗರಿಕರು ಬಿಸಿಲಿಗೆ ಹೋಗಬಾರದು ಜಾಸ್ತಿ. ತಿಳಿ ಬಣ್ಣದ ಬಟ್ಟೆಗಳು, ಲೂಸ್ ಫಿಟ್ಟಿಂಗ್ ಬಟ್ಟೆಗಳು, ಛತ್ರಿ, ಟೋಪಿಗಳನ್ನು ಬಳಸಿ. ಮುಖ್ಯವಾಗಿ ಹೆಚ್ಚು ನೀರು ಕುಡಿಯೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಹಣ್ಣುಗಳನ್ನು ತಿನ್ನಿ, ಗಿಡಗಳನ್ನು ನೆಟ್ಟು ಕಾಪಾಡಿ. ಜೊತೆಗೆ ಮನೆಗಳನ್ನು ಕೂಲಾಗಿಟ್ಕೊಳ್ಳೋದು ಹೇಗೆ ಅಂತ ನಾವು ಈ ಹಿಂದೆ ಒಂದು ವರದಿಯನ್ನು ಮಾಡಿದ್ವಿ. ಅದರಲ್ಲಿ ಬೆಸ್ಟ್ ಕೂಲಿಂಗ್ ಉಪಕರಣಗಳನ್ನು ನಾವು ಪಟ್ಟಿ ಮಾಡಿ ಲಿಂಕ್ ಹಾಕಿದ್ವಿ. ಅದರಲ್ಲಿದ್ದ ಅಮೆಝಾನ್ ಲಿಂಕ್ಸನ್ನು ಇಲ್ಲೂ ಕೂಡ ಡಿಸ್ಕ್ರಿಪ್ಷನ್ ಹಾಗೂ ಟಾಪ್ ಕಾಮೆಂಟ್ಸ್ನಲ್ಲಿ ಹಾಕಿರ್ತೀವಿ. ನಿಮ್ಮ ಮನೆಗಳನ್ನು ಕೂಲಾಗಿಟ್ಕೊಳ್ಳೋಕೆ ನೀವು ಕೂಡ ಈ ಉಪಕರಣಗಳ ಕಡೆಗೆ ಸ್ವಲ್ಪ ಗಮನವನ್ನು ಹರಿಸಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.